ಸ್ನೇಹಿತರೆ ನಮಸ್ಕಾರ, ನನ್ನ ಯುಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿನ್ನೆಯಿಂದ ನಮ್ಮೂರ ಕೆರೆಗೆ ನೀರು ಬಿಟ್ಟಿದ್ದಾರೆ ಸ್ನೇಹಿತರೆ. ಇದು ಬುಗುಡನಹಳ್ಳಿ ಕೆರೆ, ಹೇಮಾವತಿಯಿಂದ ನೀರು ಬಿಟ್ಟಿದ್ದಾರೆ ನಿನ್ನೆಯಿಂದ. ನೋಡಿ ಹೆಂಗೆ ಬರ್ತಾಯಿದೆ ನೀರು. ಇವಾಗ ಏನಂದರೆ ಸ್ನೇಹಿತರೆ, ಈ ಥರ ನೀರು ಬಿಟ್ಟಾಗ ಈ ಮೀನುಗಳು ತುಂಬ ಚೆನ್ನಾಗಿ ಎಗರ್ತವೆ ಮೇಲ್ಗಡೆ. ಬಟ್ ನಿನ್ನೆ ಬಿಟ್ಟಿರೋದಕ್ಕೇನೋ ಮೀನು ಎಗರ್ತಾ ಇಲ್ಲ ಇನ್ನು, ನೀರು ನಿನ್ನೆ ಬಿಟ್ಟಿರೋದ್ರಿಂದ. ಕೊಡೆ ಒಳಗೆ ಹಿಡಿತಾ ಇದ್ದವು ಸ್ನೇಹಿತರೆ ಮೀನು. ಆ ಎಗರ ಅಂಥ ಮೀನುಗಳ್ನ ಈ ಕೊಡೆ ಹಿಡಿದ್ಬಿಟ್ಟು ಅದರೊಳಗೆ ಬೀಳವು. ಆ ಮೀನುಗಳು ತುಂಬ ಸಾಂಬಾರು ತುಂಬ ಚೆನ್ನಾಗಾಗೋದು. ನೋಡಿ ನಿನ್ನೆಯಿಂದ ಬಿಟ್ಟಿದ್ದಾರೆ ಹೇಮಾವತಿಯಿಂದ ಬುಗುಡನಹಳ್ಳಿ ಕೆರೆಗೆ. ಇದು ವಿಶಾಲವಾಗಿರ್ತಕ್ಕಂಥ ಬುಗುಡನಹಳ್ಳಿ ಕೆರೆ, ತುಮಕೂರಿಗೆ ನೀರನ್ನ ಸಪ್ಲೈ ಮಾಡ್ತಾ ಇರ್ತಕ್ಕಂಥ ಕೆರೆ ಸ್ನೇಹಿತರೆ. ಇದು ಕುಡಿಯೋ ನೀರಿಗೆ ಅಲರ್ಟ್ ಆಗಿರೋ ಅಂಥ ಕೆರೆ. ವಿಶಾಲವಾಗಿದೆ ಕೆರೆ ಮಾತ್ರ. ಎಲ್ಲಿ ಹೇಮಾವತಿ, ಎಲ್ಲಿ ಬುಗುಡನಹಳ್ಳಿ, ಹೇಮಾವತಿ ನೀರನ್ನ ನಾವುಗಳು ಸಹಿತ ಬಳಸ್ತಾ ಇದ್ದೀವಿ ಅಂದರೆ ಖುಷಿ ವಿಚಾರ. ನೋಡಿ ಇದು ವಿಶಾಲವಾದ ಕೆರೆ. ಇನ್ನೊಂದು ಕೆರೆ ಇದೆ ಸ್ನೇಹಿತರೆ ಇದರಲ್ಲೇ, ಆ ಕಡೆ ಇನ್ನೊಂದು ಕೆರೆ ಇದೆ. ಇದು ತುಮಕೂರಿಗೆ ನಮಗೆ ವಾರದ 7 ದಿವಸನೂ ಕೂಡ ನೀರು ಸಪ್ಲೈ ಮಾಡ್ತಾರೆ ಈ ಕೆರೆಯಿಂದ. ನೋಡಿ ಸ್ನೇಹಿತರೆ ಈ ಥರ ಇದೆ. ನೋಡಿ ಸ್ನೇಹಿತರೆ, ಇದು ಎಲ್ಲ ಫುಲ್ಲು ತುಂಬಿಡುತ್ತೆ ಸ್ನೇಹಿತರೆ. ಇದಕ್ಕೆ ಈ ಕೆರೆಯಿಂದ ತುಮಕೂರಿಗೆ 3 ಕಡೆಯಿಂದಲೂ ನೀರು ಸಪ್ಲೈ ಮಾಡ್ತಾರೆ. 3 ಪಂಪ್ ಹೌಸ್ ಇಂದಲೂ ನೀರನ್ನ ಸಪ್ಲೈ ಮಾಡ್ತಾರೆ.
ಮತ್ತು ಇನ್ನೊಂದು ಏನಂದರೆ, ಇಲ್ಲಿ ವ್ಯವಸಾಯ ಮಾಡೋಕ್ಕೆ ನೀರನ್ನ, ಈ ಕೆರೆ ನೀರನ್ನ ಯೂಸ್ ಮಾಡಲ್ಲ, ಅಂದರೆ ಬಿಡಲ್ಲ. ವ್ಯವಸಾಯ ಮಾಡೋಕ್ಕೆ ಇಲ್ಲಿ ಕೆರೆಯಿಂದ ನೀರು ಬಿಡಲ್ಲ. ಬಟ್ ಬೋರ್ಗಳೆಲ್ಲ ಸೀಪೇಜ್ ಐತೆ ನಮಗೆ. ಈ ಒಂದು 700ರಿಂದ 1000 ಅಡಿ ಒಳಗೆ ಬೋರ್ಗಳಿಗೆ ನೀರು ಸೀಪೇಜ್ ಐತೆ ಇದರಲ್ಲಿ, ಈ ಕೆರೆಯಲ್ಲಿ. ವರ್ಷದಲ್ಲಿ ಒಂದು ದಿವಸನೂ ಖಾಲಿ ಇರಲ್ಲ ಸ್ನೇಹಿತರೆ. ಒಂದು 2ರಿಂದ 3 ಟೈಮು ಹೇಮಾವತಿಯಿಂದ ನೀರು ಬಿಡ್ತಾರೆ. ಖಾಲಿ ಆದಂಗೆ ಖಾಲಿ ಆದಂಗೆ ನೀರುಗಳ್ನ ಬಿಡ್ತಾ ಇರ್ತಾರೆ, ತುಂಬಿಸ್ತಾ ಇರ್ತಾರೆ. ಹಾಗಾಗಿ ಏನು ಇದು ಖಾಲಿ ಆಗಿರೋದು ನಾವು ನೋಡಿಲ್ಲ. 2017ರಲ್ಲೇನೋ ಒಂದು ಸಲ ಸ್ವಲ್ಪ ಕಮ್ಮಿ ಆಗಿತ್ತು, ಖಾಲಿ ಆಗಿತ್ತು. ಅದಾದ ಮೇಲೆ ಯಾವತ್ತೂ ಖಾಲಿ ಆಗಿಲ್ಲ. ನೋಡಿ, ಈ ಥರ ಇದೆ. ಇಲ್ಲೆಲ್ಲ ಸುಮಾರು ಜನ ಮುಂಚೆ ಈಜು ಗೀಜು ಎಲ್ಲ ಆಡೋರು ಇಲ್ಲಿಂದನ. ಇದು ನಮ್ಮ ಹಳ್ಳಿ ಕಡೆಗೆ ಮಾತಾಡೋ ಲೆಕ್ಕಾಚಾರಕ್ಕೆ ಇದು ಒಂದು 850 ಎಕರೆ ಇರ್ಬೋದು ಅಂತ ಹೇಳ್ತಾರೆ ಸ್ನೇಹಿತರೆ. ಅದು ಪ್ರಾಪರಾಗಿ ನಮಗೆ ಗೊತ್ತಿಲ್ಲ. ಒಂದು 850 ಎಕರೆ ಇರ್ಬೋದು ಕೆರೆ ಅಂತ ಹೇಳ್ತಾರೆ. ಅದು ನನಗೂ ಅಚ್ಚುಕಟ್ಟಾಗಿ ಗೊತ್ತಿಲ್ಲ. ಹಿಂಗೆ ಯಾರು ಮಾತಾಡೋದು ನಮ್ಮೂರಲ್ಲಿ. ಇಲ್ಲಿ ನಿಂತು ನೋಡಿದರೆ ಸುಮಾರು ಬೆಟ್ಟಗಳೆಲ್ಲ ಕಾಣ್ತವೆ. ನೋಡಿ, ಇಲ್ಲೇನು ಕಾಣ್ತಾ ಇದೆ ಅದು ಕೋಡಿಕಲ್ಲು ಅಂತ ಹೇಳ್ತಾರೆ ಸ್ನೇಹಿತರೆ. ಅದ ಹಿಂಗಿದೆ, ತುಂಬ ವಿಶಾಲವಾಗಿದೆ. ಮತ್ತು ಇಲ್ಲಿ ಸೆಂಟ್ರಲ್ ಒಂದು ಚಾನಲ್ ಬಂದಿದೆ. ನಾನು ನಿಂತ್ಕೊಂಡಿದ್ದೀನಲ್ಲ ಜಾಗ, ಅದು ಅಲ್ಲಿಗೂ ಒಂದು ಸೆಂಟ್ರಲ್ ಒಂದು ಚಾನಲ್ ಇದೆ. ಯಾಕೆಂದರೆ ನೀರೇನಾದರೂ ಕಮ್ಮಿ ಆಯಿತು ಅಂತಂದರೆ ಆ ಪಂಪ್ ಹೌಸ್ ಒಳಗೆ ನೀರು ಹೋಗ್ಬೇಕಲ್ಲ, ಹಾಗಾಗಿ ಒಂದು ಚಾನಲ್ ತೆಗ್ದಿದ್ದಾರೆ. ನೀರು ಕೆರೆಯಲ್ಲಿ ಕಮ್ಮಿ ಆದರೂ ಕೂಡ ಕಮ್ಮಿ ಆದಂಗೆ ಕಮ್ಮಿ ಆದಂಗೆ ಆ ಚಾನಲಿಗೆ ತುಂಬ್ಕೊತಾ ಇರ್ತವೆ. ಆಗ ಚಾನಲಿಂದ ಬಂದು ಸೀದಾ ಪಂಪ್ ಹೌಸಿಂದ ಪಂಪ್ ಮಾಡ್ತಾರೆ. ನೋಡಿ, ಈಗ ಇದೇನೆ ಸ್ನೇಹಿತರೆ, ಆ ಬ್ಲ್ಯಾಕ್ ಕಲರ್ ಏನು ಮಾರ್ಕ್ ಆಗಿದೆ, ಆ ಬ್ಲ್ಯಾಕ್ ಕಲರ್ವರೆಗೂ ಕೆರೆ ತುಂಬ್ಕೊಳ್ಳುತ್ತೆ. ಕೆರೆ ತುಂಬಿದಾಗ ತುಂಬ ವ್ಯೂ ಚೆನ್ನಾಗಿ ಕಾಣುತ್ತೆ. ಆದರೆ ನೆನ್ನೆ ಬಿಟ್ಟಿರೋದ್ರಿಂದ ಇನ್ನೊಂದು ವಾರ 10 ದಿವಸದೊಳಗೆ ಕೆರೆ ತುಂಬ್ಕೊಳ್ಳುತ್ತೆ. ನಿನ್ನೆ ನೀರು ಬಿಟ್ಟಿರೋದ್ರಿಂದ ಇನ್ನೂ ತುಂಬಿಲ್ಲ, ಇನ್ನೊಂದು ವಾರದೊಳಗೆ ನೀರು ತುಂಬ್ಕೊಳ್ಳುತ್ತೆ. ನೋಡಿ, ಈ ಪಂಪ್ ಹೌಸಿಂದ ಇಲ್ಲಿಂದ ನೀರು ಈ ಕಡೆ ಬರುತ್ತೆ, ಈ ಕಡೆ ಪಂಪ್ ಹೌಸಿಗೆ ಬರುತ್ತೆ. ನೋಡಿ, ಇಲ್ಲಿಗೆ ಬರುತ್ತೆ. ಈ ತೊಟ್ಟಿ ಕಾಣ್ತಾ ಇದೆಯಲ್ಲ, ಇಲ್ಲಿಗೆ ಬರುತ್ತೆ. ಇಲ್ಲಿಂದನ ಮತ್ತು ಇನ್ನೊಂದು ಜಾಗಕ್ಕೆ ಹೋದ ಸ್ನೇಹಿತರೆ. ನೋಡಿ, ಇಲ್ಲಿಂದನ ಅಲ್ಲಿ ರೌಂಡು ಆಕಾರದಲ್ಲಿ ಕಾಣ್ತಾ ಇದೆಯಲ್ಲ, ಆ ಮೆಟ್ಲು ಮೆಟ್ಲು ಥರ ನೋಡಿ, ಅಲ್ಲಿಗೆ ಹೋಗುತ್ತೆ. ಅಲ್ಲಿಂದನ ಆ ದೊಡ್ಡ ತೊಟ್ಟಿಗೆ ಬರುತ್ತೆ. ಅಲ್ಲಿಂದ ಫಿಲ್ಟ್ರಾಗಿ ಈ ಕಡೆ ಒಂದು ಸರ್ಕಿಟಲ್ಲಿಂದ ಕಳಿಸ್ತಾರೆ. ಇದು ಬುಗುಡನಹಳ್ಳಿ ಊರಲ್ಲಿರೋದು. ಇಲ್ಲಿಂದ ಒಂದು ಕಳಿಸ್ತಾರೆ ನೀರನ್ನ ತುಮಕೂರಿಗೆ.
ಮತ್ತು ಆ ಕಡೆ ಏರಿ ಮೇಲೆ ಎರಡಿದೆ, ನಿಮಗೆ ತೋರಿಸ್ತೀನಿ ಸ್ನೇಹಿತರೆ ಅದನ್ನು. ಆ ಕಡೆಯಿಂದ ಎರಡು ಕಡೆ ಕಳಿಸ್ತಾರೆ. ಟೋಟಲ್ ಮೂರು ಕಡೆಯಿಂದ ಇಲ್ಲಿ ಈ ಕೆರೆಗೆ ಮೂರು ಕಡೆಯಿಂದಲೂ ನೀರು ಕಳಿಸ್ತಾರೆ ತುಮಕೂರಿಗೆ. ಅಷ್ಟು ದೊಡ್ಡ ಕೆರೆ, ಅಷ್ಟು ದೊಡ್ಡ ಸಿಟಿಗೆ ಬೇಕಲ್ಲ ಸ್ನೇಹಿತರೆ ನೀರುಗಳು. ಬೇರೆ ಕೆರೆಯಿಂದಲೂ ಬಿಡ್ತಾರೆ ಅಂತ ಸ್ವಲ್ಪ ಹೇಳ್ತಾರೆ. ಯಾವುದೋ ಮೈದಾಳದ ಕೆರೆಯಿಂದಲೇನೋ ಬಿಡ್ತಾರೆ ಅಂತ ಹೇಳ್ತಾರೆ. ಅದ್ರ ಬಗ್ಗೆ ನನಗೇನು ಅಷ್ಟು ಕ್ಲಾರಿಟಿ ಇಲ್ಲ.